ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. Welcome to the class friends. So ಎಲ್ರಿಗೂ ಕ್ಲಿಯರ್ ಇದೆನಾ? ಸೊ ಇವತ್ತಿನ ಈ ಒಂದು ಭಾಗದಲ್ಲಿ ಹದಿನೈದು ಪ್ರಮುಖ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳನ್ನು ನಾವಿಲ್ಲಿ ಚರ್ಚೆ ಮಾಡೋಣ ಬನ್ನಿ. ಸೊ ಇದು ನನ್ನ ತರಗತಿಗಳ ಮಾಹಿತಿ ಆಗಿರ್ತದೆ ಎನ್ನುವಂಥದ್ದು. ಯೂಟ್ಯೂಬ್ ಕ್ಲಾಸ್ ರಾತ್ರಿ ಒಂಬತ್ತು ಹದಿನೈದಕ್ಕೆ, ಸ್ಪೆಷಲ್ ಕ್ಲಾಸ್ ಐದು ಮೂವತ್ತಕ್ಕೆ ಮತ್ತು ಬೆಳಗ್ಗೆ ಕೂಡ ಯೂಟ್ಯೂಬ್ ಕ್ಲಾಸ್ ಇರ್ತದೆ. ಇವತ್ತು ಬೆಳಗ್ಗೆ ಕೂಡ ನಾವು ತೆಗೆದುಕೊಂಡಿದ್ವಿ. ಇನ್ನು ಏಳು ಗಂಟೆಗೆ ಪ್ಲಸ್ ತರಗತಿ ಇರ್ತದೆ, ಸರಿನಾ? ರಮೇಶ್ ಒನ್ ಟು ಎನ್ನುವಂಥದ್ದು ನನ್ನ ರೆಫರಲ್ ಕೋಡು. ಇದನ್ನು ನೀವು ಯೂಸ್ ಮಾಡುವ ಮೂಲಕ Unacademy ಆ್ಯಪ್ನಲ್ಲಿ ಫ್ರೀ ತರಗತಿಗಳನ್ನು ನೋಡಬಹುದು. ಉಚಿತ ತರಗತಿಗಳನ್ನು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ, ಸೊ ನೆಕ್ಸ್ಟ್ ನೋಡ್ರಿ, ಇವತ್ತು P S I ಹೊಸ ಬ್ಯಾಚ್ ಸ್ಟಾರ್ಟ್ ಆಗಿದೆ. ಕೆ ಎಸ್ ಬ್ಯಾಚ್ ನಾಳೆ ಆರಂಭವಾಗ್ತಾ ಇರುವಂಥದ್ದು. ಇದರ ಉಪಯೋಗನ ಪಡ ಪಡ್ಕೊಡ್ರಿ. P S I ಬ್ಯಾಚಲ್ಲಿ ಅನ್ಅಕಾಡೆಮಿಲಿ ನಾನು ಜನರಲ್ ನಾಲೆಜ್, ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂಥ ತರಗತಿನ ತೆಗೆದುಕೊಳ್ತಾ ಇದ್ದೀನಿ, ಸರಿನಾ? ಇನ್ನು ಡೈಲಿ ಟಿ ಟ್ವೆಂಟಿ ಚಾಂಪಿಯನ್ಶಿಪ್ ಅಂತ ಬರುತ್ತೆ. ಇದರಲ್ಲಿ ನೀವು ಟಾಪರ್ ಆಗಿದ್ರಿ ಅಂದರೆ ಒನ್ ಮಂತ್ ಫ್ರೀ ಸಬ್ಸ್ಕ್ರಿಪ್ಷನನ್ನು Unacademy ನಿಮಗೆ ಕೊಡ್ತಾ ಇರ್ತವ ಕೊಡ್ತಾ ಇರುವಂಥದ್ದು, ಸರಿನಾ? ಸೊ ಲಕ್ಷ್ಮಣ್ ಅವರೇ, ಲಕ್ಕಿ ಅವರೇ, ಶರಣ್ ಅವರೇ, ಇನ್ನು ಉಳಿದಂಥವ್ರು ಯಾರೆಲ್ಲ ಜಾಯ್ನ್ ಆಗಿದ್ರಿ ಎಲ್ರಿಗೂ ಕೂಡ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಪ್ರಶ್ನೋತ್ತರಗಳೇನೇ ಏನಿದಾವೆ ಅವುಗಳನ್ನು ನೋಡೋಣ ಬನ್ನಿ. ಮೊದಲೇ ಪ್ರಶ್ನೆ ಸ್ನೇಹಿತರೆ, ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಬೇಕು, ಸರಿಯಾದವುಗಳನ್ನು ಗುರುತಿಸ್ರಿ ಅಂತ ಕೊಡ್ಲಾಗಿದೆ. ಸೊ ಹೇಳಿಕೆ ಏನು ಅಂದರೆ, ಒಂದನೇದು, ಅವಸಾನದ ಅಂಚಿನಲ್ಲಿರುವಂತಹ ಪ್ರಾಣಿ, ಸಸ್ಯ ಮತ್ತು ಶಿಲೀಂಧ್ರಗಳನ್ನು ದಾಖಲಿಸುವ ಪುಸ್ತಕವೇ ರೆಡ್ ಡಾಟಾ ಬುಕ್ ಎನ್ ಎನ್ನುವಂಥದ್ದು. ಎರಡು, ಇದನ್ನು ಆಫ್ರಿಕನ್ ರೆಡ್ ಡಾಟಾ ಬುಕ್ ಅಂತಲೂ ಕೂಡ ಕರೆಯುತ್ತಾರೆ. ಹಾಗಾದರೆ ಈ ಎರಡು ಹೇಳಿಕೆಗಳಲ್ಲಿ ನಿಮ್ಮ ಸರಿಯಾದ ಹೇಳಿಕೆ ಯಾವುದು ಸ್ನೇಹಿತರೆ? ನಿಮ್ಮ ಉತ್ತರ ಏನಾಗಿರ್ತದೆ? ಸೊ ಸರಿಯಾದ ಉತ್ತರವನ್ನು ಗುರುತಿಸ್ಬೋದು. ಉತ್ತರ ಏನಿಲ್ಲಿ? ಅವಸಾನದ ಅಂಚಿನಲ್ಲಿರುವ ಪ್ರಾಣಿ, ಸಸ್ಯ ಮತ್ತು ಶಿಲೀಂಧ್ರಗಳನ್ನು ಓಕೆ ದಾಖಲಿಸುವಂತಹ ಪುಸ್ತಕವನ್ನು ರೆಡ್ ಡಾಟಾ ಬುಕ್ ಅಂತ ಕರೀತಾರೆ, ಕರೆಕ್ಟು. ಆದರೆ ಇದನ್ನು ಆಫ್ರಿಕನ್ ರೆಡ್ ಡಾಟಾ ಬುಕ್ ಅಂತ ಕರೀತಾರೆ ಅನ್ನುವಂಥದ್ದು ತಪ್ಪು. ಹಾಗಾಗಿ ಒಂದನೇ ಹೇಳಿಕೆ ಮಾತ್ರ ಸರಿ. ಇದನ್ನು ರಷ್ಯನ್ ರೆಡ್ ಡಾಟಾ ಬುಕ್ ಅಂತ ಕರೀತಾರೆ ಸ್ನೇಹಿತರೆ. ರಷ್ಯನ್ ರೆಡ್ ಡಾಟಾ ಬುಕ್ ಅನ್ನುವಂಥದ್ದು. ಹಾಗಾಗಿ ಎ ಮಾತ್ರ ಸರಿ ಉತ್ತರವಾಗಿತ್ತು. ಇನ್ನು ಎರಡನೇ ಪ್ರಶ್ನೆ ಗಮನಿಸ್ರಿ. ಭಾರತೀಯ ಕೃಷಿ ಸಂಶೋಧನಾ ಪರಿಷತ್ನ ಕೇಂದ್ರ ಕಚೇರಿ ಎಲ್ಲಿ ಕಂಡುಬರ್ತದೆ? ಭಾರತೀಯ ಕೃಷಿ ಸಂಶೋಧನಾ ಪರಿಷತ್ನ ಕೇಂದ್ರ ಕಚೇರಿ ಕಂಡುಬರುವುದು ಎಲ್ಲಿ ಅನ್ನೋದನ್ನು ಗುರುತಿಸಬೇಕು. ಸೊ ನಿಮ್ಮ ಆಯ್ಕೆಗಳು option A Punjab, B Haryana, C Maharashtra, ಇನ್ನು ಡಿ ನವದೆಹಲಿ ಅನ್ನುವಂಥದ್ದು. ಹಾಗಾದರೆ ಸರಿಯಾದ ಉತ್ತರ ಯಾವುದು ಸ್ನೇಹಿತರೆ?
ನಿಮ್ಮ ಉತ್ತರ ಯಾವುದು ಅನ್ನೋದನ್ನು ಗುರುತಿಸಬಹುದು. ದಾನಮ್ಮ ಅವರಿಗಾಗಲೇ ಎ ಕೊಟ್ರಿ, ಇನ್ನು ಉಳಿದವರು ಕೂಡ ನಿಮ್ಮ ಉತ್ತರವನ್ನು ಗುರುತಿಸಬಹುದು. ಕೃಷಿ ಸಂಶೋಧನಾ ಪರಿಷತ್ನ ಕೇಂದ್ರ ಕಚೇರಿ ಎಲ್ಲಿ ಕಂಡುಬರ್ತದೆ ಅನ್ನುವಂಥದ್ದು ಕ್ವಶನ್. ಆಲ್ಮೋಸ್ಟ್ ಎ ಕೊಡ್ತಾ ಇದ್ರಿ, ಕೆಲವರು ಡಿ ಕೊಡ್ತಾ ಇದ್ರಿ, ಬಟ್ ಸರಿಯಾದ ಉತ್ತರ ನವದೆಹಲಿ, ನ್ಯೂ ಡೆಲ್ಲಿ ಅನ್ನುವಂಥದ್ದು ಆಪ್ಷನ್ ಡಿ ಅಂತ ಯಾರು ಕೊಡ್ತೀರಿ, ನಿಮ್ಮ ಉತ್ತರ ಸರಿ ಸ್ನೇಹಿತರೆ. ಸೊ ಇದು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರ ಜುಲೈ ಹದಿನಾರರಂದು ಸ್ಥಾಪನೆಯಾಗಿತ್ತು ಕೃಷಿ ಸಂಶೋಧನಾ ಪರಿಷತ್ ಅನ್ನುವಂಥದ್ದು. ಕೇಂದ್ರ ಕೃಷಿ ಸಚಿವರು ಇದರ ಅಧ್ಯಕ್ಷರಾಗಿರ್ತಾರೆ. ಇನ್ನು ಕೃಷಿ ಸಚಿವಾಲಯದ ಅಡಿಯಲ್ಲಿ ಈ ಒಂದು ಸಂಸ್ಥೆ ಕಾರ್ಯವನ್ನು ನಿರ್ವಹಿಸ್ತದೆ. ಸರಿ, ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ನಿ. ನಮಸ್ಕಾರ ಅನುರಾಧವರೇ, welcome to the class. So ಅಂತಾರಾಷ್ಟ್ರೀಯ ಹುಲಿ ದಿನವನ್ನ ಈ ಕೆಳಗಿನ ಯಾವ ದಿನದಂದು ನಾವು ಆಚರಣೆ ಮಾಡ್ತೀವಿ? ಇಂಟರ್ನ್ಯಾಷನಲ್ ಟೈಗರ್ ಡೇ ಎನ್ನುವಂಥದ್ದು, ಇಂಟರ್ನ್ಯಾಷನಲ್ ಟೈಗರ್ ಡೇ ಅಥವಾ ಅಂತಾರಾಷ್ಟ್ರೀಯ ಹುಲಿ ದಿನವನ್ನು ಈ ಕೆಳಗಿನ ಯಾವ ದಿನದಂದು ನಾವು ಆಚರಣೆ ಮಾಡ್ತೀವಿ? ಸೊ ನಿಮ್ಮ ಆಯ್ಕೆಗಳು ಜುಲೈ ಇಪ್ಪತ್ತೈದು, ಬಿ ಆಗಸ್ಟ್ ಇಪ್ಪತ್ತೊಂದು, ಸಿ ಜುಲೈ ಇಪ್ಪತ್ತೊಂಬತ್ತು, ಇನ್ನು ಡಿ ಸೆಪ್ಟೆಂಬರ್ ಎಂಟು ಅಂತ ಇದೆ. ಸೊ ನಿಮ್ಮ ಉತ್ತರ ಯಾವುದಿಲ್ಲಿ? ಸಿ ಅಂತ ಕೊಡ್ತಾ ಇದ್ರಿ, ಆಲ್ಮೋಸ್ಟ್ ಎಲ್ಲರೂ ಸಿ ಅಂತ ಕೊಡ್ತಿದ್ರಿ. ಅಂತಾರಾಷ್ಟ್ರೀಯ ಹುಲಿ ದಿನ, ಟೈಗರ್ ಡೇ ಅಂತ ಕರಿತೀವಿ, ಜುಲೈ ಇಪ್ಪತ್ತೊಂಬತ್ತು ಸರಿಯಾದ ಉತ್ತರವಾಗಿತ್ತು ಸ್ನೇಹಿತರೆ. ಈ ಹಿಂದೆ ಎರಡ್ ಸಾವಿರದ ಹತ್ತರಲ್ಲಿ ಏನ್ ಮಾಡ್ತಾರೆ, ಸೇಂಟ್ ಪೀಟರ್ಸ್ ಬರ್ಗ್ನಲ್ಲಿ ಏನ್ ಮಾಡ್ತಾರೆ, ಒಂದು ಹುಲಿ ಸಮಾವೇಶವನ್ನ ಮಾಡ್ತಾರೆ, ಅಂದ್ರೆ ಟೈಗರ್ ಸುಮಿತ್ ಅಂತ ಮಾಡ್ತಾರೆ. ಸೊ ಅಲ್ಲಿ ಜುಲೈ ಇಪ್ಪತ್ತೊಂಬತ್ತರಂದು ಏನಪ್ಪಾ ಅಂತಂದ್ರೆ ಆ, ಸೇರ್ಕೊಂಡಿರ್ತಾರೆ. ಹಾಗಾಗಿ ಆ ದಿನವನ್ನೇ ಏನ್ ಮಾಡ್ತಾರೆ, ಅಂತಾರಾಷ್ಟ್ರೀಯ ಹುಲಿ ದಿನವನ್ನಾಗಿ ಆಚರಣೆ ಮಾಡಲು ನಿರ್ಧರಿಸ್ತಾರೆ. ಸೊ ಪ್ರತಿ ವರ್ಷ ಈ ಒಂದು ಇಂಟರ್ನ್ಯಾಷನಲ್ ಟೈಗರ್ ಡೇ ಎನ್ನುವಂಥದ್ದನ್ನ ಜುಲೈ ಇಪ್ಪತ್ತೊಂದರ ಇಪ್ಪತ್ತೊಂಬತ್ತರಂದು ನಾವು ಆಚರಣೆ ಮಾಡ್ತೀವಿ ವಿಶ್ವದಾದ್ಯಂತ. ಇನ್ನು ಮುಂದಿನ ಪ್ರಶ್ನೆಗೆ ಬನ್ರಿ. ಶಿಲೆಗಳ ಬಗ್ಗೆ ಅಧ್ಯಯನ ಮಾಡುವುದನ್ನು ಏನಂತ ಕರೆಯುತ್ತಾರೆ? ಓಕೆ, ಶಿಲೆಗಳ ಬಗ್ಗೆ ಅಧ್ಯಯನ ಮಾಡುವುದನ್ನು ಏನಂತ ಕರೀತಾರೆ? ನಿಮ್ಮ ಆಯ್ಕೆಗಳು option A petrology, B metrology, C seismology, ಇನ್ನು ಡಿ ಈ ಮೇಲಿನ ಯಾವುದೂ ಅಲ್ಲ. ಸೊ ನಿಮ್ಮ ಉತ್ತರ ಯಾವುದಿಲ್ಲಿ? ನಿಮ್ಮ ಉತ್ತರ ಯಾವುದು ಅನ್ನೋದನ್ನು ಗುರುತಿಸ್ಬೋದು. ಶಿಲೆಗಳು, ಶಿಲೆಗಳ ಬಗ್ಗೆ ಅಧ್ಯಯನ ಮಾಡುವಂಥದ್ದು ಏನು? ನಮಸ್ಕಾರ ಲಿಂಗಮ್ ಅವರೇ, welcome to the class. ಶಿಲೆ, ರಾಕ್ಸ್, ರಾಕ್ಸ್ ಬಗ್ಗೆ ಹಾಂ the study of rocks is called as petrology ಅಂತ ಕರಿತೀವಿ. ಪೆಟ್ರಾಲಜಿ ಆಪ್ಷನ್ ಎ ಸರಿಯಾದ ಉತ್ತರವಾಗಿತ್ತು. ಎ ಅಂತ ಯಾರು ಕೊಡ್ತೀರಾ, ನಿಮ್ಮ ಉತ್ತರ ಸರಿಯಾದ ಉತ್ತರವಾಗಿತ್ತು. ಶಿಲೆಗಳ ಬಗ್ಗೆ ಅಧ್ಯಯನ ಮಾಡುವಂಥದ್ದೇ ಪೆಟ್ರಾಲಜಿ. ಇನ್ನು ನೆಕ್ಸ್ಟು ಮುಂದಿನ ಪ್ರಶ್ನೆ ನೋಡಿ ಸ್ನೇಹಿತರೆ. ಟೈಗರ್ ಏನ್ ಟೈಗರ್ ಡೇ ಏನದಲ್ಲ, the survival is in our hand ಅನ್ನುವಂಥದ್ದು ಥೀಮ್ ಅಂತಲ್ಲ ಹರ್ಷಿತಾ ಅವರೇ ಅದು. ಸೊ ಅಲ್ಲಿ ಸ್ಲೋಗನ್ ಟೈಪ್ ಇಟ್ಟಿರುವಂಥದ್ದು, ಥೀಮ್ ಏನಿಲ್ಲ, ಓಕೆನಾ. ಟೈಗರ್ ಡೇದೇನಿದೆಲ್ಲ ಸ್ಲೀ ಥೀಮ್ ಅಂತ ಇರೋದಿಲ್ಲ, ಜಸ್ಟ್ ಸ್ಲೋಗನ್ ಟೈಪು. ಸೊ Their survival is in our hand ಅನ್ನುವಂಥದ್ದು ಅದು ಟೈಗರ್ ಡೇ ಅದು ಒಂದು ಸ್ಲೋಗನ್ ಆಗಿರ್ತದೆ. ಸೊ ನೆಕ್ಸ್ಟ್ ನೋಡ್ರಿ, ಈ ಹೇಳಿಕೆಗಳಲ್ಲಿ ನೀವು ಸರಿಯಾದ ಯಾವುದು ಅನ್ನೋದನ್ನು ಗುರುತಿಸಬಹುದು. ಹೇಳಿಕೆ ಒಂದು, ಜಗತ್ತಿನ ಅತಿ ಆಳವಾದಂತಹ ಚಿನ್ನದ ಗಣಿ ಆಫ್ರಿಕಾದ ಕಿಂಬರ್ಲಿ ಆಗಿದೆ. ಎರಡು, ಜಗತ್ತಿನ ಅತಿ ಆಳವಾದ ವಜ್ರದ ಗಣಿ ಆಫ್ರಿಕಾದ ಟೌಟೌನ್ ಆಗಿದೆ. ಸೊ ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಸರಿಯಾದ ಉತ್ತರವನ್ನು ಗುರುತಿಸಬಹುದು. ಆಯ್ಕೆ ಏನಾಗಿರ್ತದ? ಸಿ ಎರಡು ಕೂಡ ಸರಿ ಅಂತ ಹೇಳ್ತಿದ್ರಿ. ಕರೆಕ್ಟಾಗಿ ನೋಡ್ರಿ, ಕರೆಕ್ಟಾಗಿ ಎರಡು ಕೂಡ ಚೆಕ್ ಮಾಡ್ರಿ. ಎರಡು ಕೂಡ ಸರಿ ಅಲ್ಲ ಇಲ್ಲಿ, ಎರಡು ಕೂಡ ತಪ್ಪು ಸ್ನೇಹಿತರೆ. ಯಾಕೆ ಹೇಳ್ರಿ? ಜಗತ್ತಿನ ಅತಿ ಆಳವಾದಂತಹ ಚಿನ್ನದ ಗಣಿ ಯಾವುದಂದ್ರೆ ಆಫ್ರಿಕಾದ ಟೌಟೌನ್. ಇನ್ನು ಅತಿ ಆಳವಾದಂತಹ ವಜ್ರದ ಗಣಿ ಯಾವುದು? ಕಿಂಬರ್ಲಿ ಆಗಿರ್ತದೆ, ಕಿಂಬರ್ಲಿ. ಸೊ ಎರಡು ಕೂಡ ಏನಪ್ಪಾ ಅಂದ್ರೆ ಹಿಂದೆ ಮುಂದೆ ಆಗಿರುವಂಥದ್ದು. ಹಾಗಾಗಿ ಎರಡೂ ಹೇಳಿಕೆಗಳು ತಪ್ಪಾಗಿದ್ವಿ ಇಲ್ಲಿ. ಎರಡೂ ಕೂಡ ಏನಪ್ಪಾ ಅಂದ್ರೆ ದಕ್ಷಿಣ ಆಫ್ರಿಕಾದಲ್ಲೇ ಕಂಡು ಬರ್ತವ, ಹೌದಾ? ದಕ್ಷಿಣ ಆಫ್ರಿಕಾದಲ್ಲೇ ಕಂಡು ಬರುವಂಥದ್ದು. ಮೂರು ಪಾಯಿಂಟ್ ಒಂಬತ್ತು ಕಿಲೋಮೀಟರ್ ಆಳವಾಗಿ ಇರ್ತದೆ ಅನ್ನುವಂಥದ್ದು ನೋಡ್ತೀವಿ. ಯಾವುದು? ವಜ್ರದ ಗಣಿ ಕಿಂಬರ್ಲಿ ಅನ್ನುವಂಥದ್ದು. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ನಿ ಸ್ನೇಹಿತರೆ. ಈ ಕೆಳಗಿನ ಯಾವುದನ್ನು ಸಾಮಾನ್ಯವಾಗಿ ಹವಾಮಾನದ ಉತ್ಪಾದಕ ವಲಯ ಅಂತ ಕರೀತಾರೆ? ಹವಾಮಾನದ ಉತ್ಪಾದಕ ವಲಯ ಅಂತ ಈ ಕೆಳಗಿನ ಯಾವುದನ್ನ ಕರೀತಾರೆ? ಸೊ ನಿಮ್ಮ ಆಯ್ಕೆಗಳು ಸ್ಟ್ರಾಟೋಸ್ಪಿಯರ್, ಟ್ರೋಪೋಸ್ಪಿಯರ್, ಮಿಸೋಸ್ಪಿಯರ್, ಈ ಮೇಲಿನ ಯಾವುದು ಅಲ್ಲ. ಹಾಗಾದ್ರೆ ನಿಮ್ಮ ಸರಿಯಾದ ಉತ್ತರ ಏನಿಲ್ಲಿ? ನಿಮ್ಮ ಉತ್ತರವನ್ನು ಗುರುತಿಸಬಹುದು. ಸರಿಯಾದ ಆಯ್ಕೆ ಏನು ಸ್ನೇಹಿತರೆ? ಎಸ್ ಹರ್ಷಿತ್ ಅವರೇ, ನೀವು ಕರೆಕ್ಟ್ ಹೇಳಿದ್ರಿ. ಓಕೆ, ಸೊ ಇಲ್ಲಿ ಹವಾಮಾನದ ಉತ್ಪಾದಕ ವಲಯ ಅಂತ ಯಾವುದನ್ನ ಕರೀತಾರೆ ಅಂತ ಕೇಳಲಾಗಿತ್ತು. ಸೊ ಬಿ ಅಂತ ಸುಮಾರು ಜನ ಕೊಡ್ತಾ ಇದ್ರಿ. ಟ್ರೋಪೋಸ್ಪಿಯರ್ ಎಂತಕ್ಕಂಥದ್ದು ಸರಿಯಾದ ಉತ್ತರವಾಗಿತ್ತು, ಆಪ್ಷನ್ ಬಿ ಸ್ನೇಹಿತರೆ. ಹವಾಮಾನದ ಮೂಲ ಅಂಶಗಳು ಅಂತ ಕರಿತೀವಿ ಯಾವ್ಯಾವ್ದಪ್ಪ? ಮಳೆ ಅಂತಕ್ಕಂಥದ್ದು, ಒತ್ತಡ ಆಗಿರಬಹುದು, ಉಷ್ಣಾಂಶ, ನೀರಾವಿ, ಗಾಳಿ ಮತ್ತು ಕಾಮನಬಿಲ್ಲು, ಇವೆಲ್ಲವುಗಳು ಕೂಡ ಈ ಒಂದು ಟ್ರೋಪೋಸ್ಪಿಯರ್ನಲ್ಲೇ ಕಂಡುಬರ್ತವೆ. ಹಾಗಾಗಿ ಇದನ್ನ ಹವಾಮಾನದ ಏನಪ್ಪಾ ಅಂದ್ರೆ ಪ್ರಮುಖವಾಗಿ ಉತ್ಪಾದಕ ವಲಯ ಅಂತ ಕರಿತೀವಿ ಟ್ರೋಪೋಸ್ಪಿಯರ್. ವಾಯುಮಂಡಲದ ಅತ್ಯಂತ ಕೆಳಸ್ತರವಾಗಿರ್ತದೆ. ಇದನ್ನ ಪರಿವರ್ತನಾ ಮಂಡಲ ಅಂತ ಕೂಡ ಕರೀತಾರೆ. ಏನಂತ ಕರೀತಾರೆ? ಪರಿವರ್ತನಾ ಮಂಡಲ ಅಂತ ಕೂಡ ಇದನ್ನ ಕರೆಯುವಂಥದ್ದು. ಸೊ ಬಿ ಟ್ರೋಪೋಸ್ಪಿಯರ್ ಆರ್ ಪರಿವರ್ತನಾ ಮಂಡಲ ಅಂತ ಹೇಳ್ತೀವಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ರಿ. ಹೇಳಿಕೆಗಳನ್ನ ಪರಿಶೀಲಿಸಿ ಸರಿಯಾದದನ್ನ ಗುರುತಿಸಬೇಕು. ಹೇಳಿಕೆ ಒಂದು, ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನಾರನ್ನ ಓಝೋನ್ ಸಂರಕ್ಷಣಾ ದಿನವನ್ನಾಗಿ ಆಚರಣೆ ಮಾಡಲಾಗ್ತದೆ. ಎರಡು, ಎರಡ್ ಸಾವಿರದ ಇಪ್ಪತ್ತರ ಓಝೋನ್ ದಿನದ ಧ್ಯೇಯ ವಾಕ್ಯ keep cool and carry on. ನಿಮ್ಮ ಉತ್ತರ ಯಾವುದಿಲ್ಲಿ?
ನಿಮ್ಮ ಉತ್ತರ ಏನಾಗಿರ್ತದೆ? ಸೊ ಒಂದನೇ ಹೇಳಿಕೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದ್ದೇ ಇದೆ, ಡೆಫಿನೆಟ್ ಆಗಿ ನೀವು ಇದನ್ನು ಕಂಡುಹಿಡಿತೀರಿ. ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನಾರು ಏನಪ್ಪಾ ಅಂದ್ರೆ ಓಝೋನ್ ಡೇ ಅಂತ ಆಚರಣೆ ಮಾಡ್ತೀವಿ. ಓಝೋನ್ ಡೇ, ಓಝೋನ್ ಸಂರಕ್ಷಣಾ ದಿನ ಅಂತ ನಾವು ಆಚರಣೆ ಮಾಡ್ತೀವಿ. It is right, ಒಂದನೇದು ಸರಿ. ಬಟ್ ಎರಡನೇದು ಧ್ಯೇಯ ವಾಕ್ಯ ಏನಿತ್ತಲ್ಲ ಇದು ತಪ್ಪು. ಹಾಗಾಗಿ ಆಪ್ಷನ್ ಎ ಮಾತ್ರ ಸರಿಯಾದ ಉತ್ತರವಾಗಿತ್ತು, ಎ ಸರಿಯಾದ ಉತ್ತರ ಇಲ್ಲಿ. ಸೊ ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತರ ಓಝೋನ್ ದಿನದ ಧ್ಯೇಯ ವಾಕ್ಯ ಏನು ಅಂತಂದ್ರೆ ozone for life layer protection ಎನ್ನುವಂಥದ್ದು ಸ್ನೇಹಿತರೆ. ಓಕೆನಾ? Ozone for life thirty five years of ozone layer protection ಎನ್ನುವಂಥದ್ದು ಎರಡ್ ಸಾವಿರದ ಇಪ್ಪತ್ತರ ಓಝೋನ್ ಸಂರಕ್ಷಣಾ ದಿನದ ಧ್ಯೇಯವಾಕ್ಯವಾಗಿರ್ತದೆ. ಸೆಪ್ಟೆಂಬರ್ ಹದಿನಾರಂದು ಪ್ರತಿ ವರ್ಷ ಓಝೋನ್ ಡೇ ಅನ್ನು ನಾವು ಆಚರಣೆ ಮಾಡ್ತೇವೆ. ಓಕೆ, ಸೊ ಅತಿ ದೊಡ್ಡ ಓಝೋನ್ ರಂಧ್ರ ಎಲ್ಲಿ ಅಂತಂದ್ರೆ ಅಂಟಾರ್ಟಿಕಾ ಖಂಡದಲ್ಲಿ ಕಂಡುಬರ್ತದೆ. ಅಂಟಾರ್ಟಿಕಾದಲ್ಲಿ ಎರಡ್ ಸಾವಿರದ ಆರರಲ್ಲಿ ಏನಪ್ಪಾ ಅಂದ್ರೆ ದಾಖಲಾಗಿತ್ತು ಅನ್ನೋದನ್ನ ನೋಡ್ತೀವಿ. ಹೌದಾ? ಅತಿ ದೊಡ್ಡ ಓಝೋನ್ ರಂಧ್ರ ಏನಿದೆಲ್ಲ ಅಂಟಾರ್ಟಿಕಾದಲ್ಲಿ, ಸೊ ಆ ಒಂದು ಎರಡ್ ಸಾವಿರದ ಆರರ ಸೆಪ್ಟೆಂಬರ್ನಲ್ಲಿ ದಾಖಲಾಗಿತ್ತು, ದಾಖಲೆ ಮಾಡಲಾಗಿತ್ತು ಅನ್ನೋದನ್ನ ನೋಡ್ತೀವಿ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ ಸ್ನೇಹಿತರೆ, ಈ ಕೆಳಗಿನ ಯಾವ ಪದರದಲ್ಲಿ ನಾವು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನ ಕಾಣಬಹುದು? ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಎಲ್ಲಿ ಕಾಣ್ತೇವೆ? ಆಪ್ಷನ್ ಎ ಬಾಹ್ಯ ಮಂಡಲ, ಬಿ ಮಧ್ಯಂತರ ಮಂಡಲ, ಸಿ ಉಷ್ಣತಾ ಮಂಡಲ, ಏನ ಡಿ ಪರಿವರ್ತನಾ ಮಂಡಲ ಅಂತ ಇದೆ. ನಿಮ್ಮ ಉತ್ತರ ಯಾವುದಲ್ಲಿ? ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅಂತ ಕರಿತೀವಿ, ಹೌದಾ? ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅನ್ನ ನಾವು ಎಲ್ಲಿ ಕಾಣ್ತೀವಿ? ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ. ಓಕೆ, ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ನಾವು ನೋಡೋಕೆ ಹೋದ್ರೆ ಸ್ನೇಹಿತರೆ ಉಷ್ಣತಾ ಮಂಡಲದಲ್ಲಿ ಕಾಣ್ತೀವಿ. ಆಪ್ಷನ್ ಸಿ ಅಂತ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ, ಹೌದಾ? ಸೊ ಇದು ವಾಯುಮಂಡಲದ ನಾಲ್ಕನೇ ಪದರ ಆಗಿರುವಂಥದ್ದು. ಎಂಬತ್ತು ಕಿಲೋಮೀಟರ್ನಿಂದ ನಾಲ್ಕುನೂರು ಕಿಲೋಮೀಟರ್ವರೆಗೆ ಇದು ವ್ಯಾಪಿಸಿರ್ತದ. ಸೊ ಸಿ ಸರಿಯಾದ ಉತ್ತರವಾಗಿತ್ತು, ಆಪ್ಷನ್ ಸಿ. ಉಷ್ಣತಾ ಮಂಡಲದಲ್ಲಿ ನಾವು ಸ್ಪೇಸ್ ಸ್ಟೇಷನ್ ಅನ್ನ ಕಾಣ್ತೀವಿ. ಸೊ ನೆಕ್ಸ್ಟ್ ಮುಂದಿನ ಸ್ನೇಹಿತರೆ, ಸ್ವದೇಶ್ ದರ್ಶನ್ ಯೋಜನೆ ಅಂತ ಬರುತ್ತೆ. ಓಕೆ, ಸ್ವದೇಶ್ ದರ್ಶನ್ ಯೋಜನೆ ಅಂತ ಎನ್ನುವಂಥ ಯೋಜನೆ, ಈ ಯೋಜನೆ ಈ ಕೆಳಗಿನ ಯಾವುದಕ್ಕೆ ಸಂಬಂಧಪಡ್ತದ ಅನ್ನೋದನ್ನ ನೀವು ಗುರುತಿಸಬೇಕು. ಎರಡ್ ಸಾವಿರದ ಹದಿನೈದರ ಜೂನ್ ಇಪ್ಪತ್ತೈದರಂದು ಈ ಒಂದು ಯೋಜನೆಯನ್ನ ಜಾರಿಗೆ ತರಲಾಯಿತು. ಇದು ಯಾವುದಕ್ಕೆ ಸಂಬಂಧಪಡ್ತದೆ? ಆಪ್ಷನ್ ಎ ಪ್ರವಾಸೋದ್ಯಮಕ್ಕೆ, ಬಿ ಅರಣ್ಯಕ್ಕೆ, ಸಿ ಪಿಂಚಣಿಗೆ, ಇನ್ನು ಡಿ ಈ ಮೇಲಿನ ಯಾವುದು ಅಲ್ಲ. ನಿಮ್ಮ ಉತ್ತರ ಯಾವ್ದು ಹಾಗಿದ್ರೆ ಇಲ್ಲಿ? ಸ್ವದೇಶ್ ದರ್ಶನ್ ಯೋಜನೆ.
ಓಕೆ ಸ್ನೇಹಿತರೆ, ಸ್ವದೇಶ್ ದರ್ಶನ್ ಯೋಜನೆ ಎನ್ನುವಂಥದ್ದು ಪ್ರಮುಖವಾಗಿ ಪ್ರವಾಸೋದ್ಯಮಕ್ಕೆ ಸಂಬಂಧಪಟ್ಟಿರುವಂಥದ್ದು. ಸೊ ಇಲ್ಲಿ ಈ ಒಂದು ಪ್ರವಾಸೋದ್ಯಮವನ್ನು ಏನಪ್ಪಾ ಅಂತಂದ್ರೆ ಅತ್ಯುತ್ತಮವಾಗಿರುವಂಥ ಅಭಿವೃದ್ಧಿಪಡಿಸುವಂಥದ್ದು, ವಿಶ್ವ ಮಟ್ಟದ ಒಂದು ಪ್ರವಾಸೋದ್ಯಮಕ್ಕೆ ತಕ್ಕಂತೆ ಮೂಲಭೂತ ಸೌಕರ್ಯಗಳನ್ನು ಉತ್ತಮವಾಗಿ ಒದಗಿಸುವಂಥದ್ದು, ಅಭಿವೃದ್ಧಿಪಡಿಸುವಂಥದ್ದೇ ಈ ಯೋಜನೆಯ ಪ್ರಮುಖ ಉದ್ದೇಶ. ಇಲ್ಲಿ ಹದಿಮೂರು ಸರ್ಕ್ಯೂಟ್ಗಳನ್ನು ಏನು ಮಾಡಿರ್ತಾರೆ, ಆಯ್ಕೆ ಮಾಡಿರ್ತಾರೆ. ಇವುಗಳನ್ನು ಅಭಿವೃದ್ಧಿಪಡಿಸುವಂಥದ್ದು ಇದರ ಯೋಜನೆಯ ಪ್ರಮುಖ ಉದ್ದೇಶವಾಗಿತ್ತು ಎನ್ನುವುದನ್ನು ನೋಡ್ತೀವಿ. ಸೊ ಎ ಸರಿಯಾದ ಉತ್ತರವಾಗಿತ್ತು. ಇನ್ನು ನೆಕ್ಸ್ಟು ಇನ್ನು ಐದು ಪ್ರಶ್ನೆಗಳಿದ್ದಾವೆ. ಅದಕ್ಕಿಂತ ಮುಂಚೆ ನಿಮಗೆ ಮಾಹಿತಿ, ನೀವು ಕೂಡ ಅನ್ಅಕಾಡೆಮಿಲಿ ಸೊ ಜಾಯ್ನ್ ಆಗಿ ಟಾಪ್ ಎಜುಕೇಟರ್ಸ್ಗಳಿಂದ ಮಾಹಿತಿ ಪಡಿಬೋದು. ಏಳು ಗಂಟೆಗೆ ನನ್ನ ಪ್ಲಸ್ ತರಗತಿ ಯಾವುದಕ್ಕೆ ಸಂಬಂಧಪಟ್ಟಂಗೆ ಅಂತಂದರೆ P S I P S ಐಗೆ ಸಂಬಂಧಪಟ್ಟಂಗೆ ಜನರಲ್ ನಾಲೆಜ್ ನಾನು ಹೇಳ್ತಿದ್ದೀನಿ, ನೀವು ಕೂಡ ಜಾಯ್ನ್ ಆಗಬಹುದು. ಇನ್ನು ಎಲ್ಲ ತರಗತಿಗಳನ್ನು ಮನೇಲಿ ಇದ್ಕೊಂಡು ನೋಡ್ಕೋಬಹುದು, ಪಿ ಡಿ ಎಫ್ ಮಾಹಿತಿ ಕೂಡ ಪಡಿಬಹುದು, ಟೆಸ್ಟ್ಗಳನ್ನು ಪಡಿಬಹುದಾಗಿರ್ತದೆ. ಸೊ ಇಲ್ಲಿ ರಮೇಶ್ ಲೈವ್ ಅಥವಾ ಆರ್ ಸಿ ಸಿ ಟೆನ್ ಎನ್ನುವಂಥ ರೆಫರ್ ಕೂಡ ಯೂಸ್ ಮಾಡಿ ಜಾಯ್ನ್ ಆಗಬಹುದು. ಸಿಕ್ಸ್ ಮಂತ್ಸು, ಒನ್ ಇಯರ್ ಮತ್ತು ಟೂ ಇಯರ್ಸ್ ಸಬ್ಸ್ಕ್ರಿಪ್ಷನ್ ಇರುತ್ತೆ ಸ್ನೇಹಿತರೆ. ಒನ್ ಮಂತ್ ತ್ರೀ ಮಂತ್ಸ್ ಕೂಡ ಇರುತ್ತೆ, ನೀವು ಇದಕ್ಕೂ ಕೂಡ ಜಾಯ್ನ್ ಆಗ್ಬೋದು. ಸೊ ಇಲ್ಲಿ ನೀವು ಏನಂತಂದರೆ ಒನ್ ಇಯರ್ ಅಥವಾ ಟೂ ಇಯರ್ಸ್ ತೆಗೆದುಕೊಂಡ್ರೆ ನಿಮ್ಗೆ ಸಾಕಷ್ಟು ಲಾಭ ಇರ್ತದೆ ಅನ್ನುವಂಥದ್ದು. ಇನ್ನು ಗೆಟ್ ಸಬ್ಸ್ಕ್ರಿಪ್ಷನ್ ಹತ್ತಿರ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಯಾವುದು ಒನ್ ಮಂತ್ ಬೇಕು, ತ್ರೀ ಮಂತ್ಸ್ ಬೇಕು, ಸಿಕ್ಸ್ ಮಂತು ಅಥವಾ ಒನ್ ಇಯರ್ ಬೇಕು ಚೂಸ್ ಮಾಡ್ಕೊಳ್ರಿ. ಕೆಳಗಡೆ have a referral code ಅನ್ನುವಲ್ಲಿ ಆರ್ ಸಿ ಸಿ ಟೆನ್ ಅಂತ ಹಾಕೊಂಡು ಅಪ್ಲೈ ಕೊಡ್ರಿ. ಸೊ ಅವಾಗ ಟೆನ್ ಪರ್ಸೆಂಟ್ ಆಫರ್ ಅಂತ ಬರುತ್ತೆ, ಪ್ರೊಸೀಡ್ ಟು ಪೇ ಕೊಡ್ತೀರಾ. ಸೊ ಅಮೌಂಟ್ ಕಾಣಿಸುತ್ತೆ, ರಿಡೀಮ್ ಅಂತ ಬರುತ್ತೆ. ಇಲ್ಲಿ ನೀವು ಸ್ಪೆಷಲ್ ಕ್ಲಾಸ್ಗಳನ್ನು ನೋಡ್ತಾ ಇದ್ರೆ ನಿಮಗೆ ಕ್ರೆಡಿಟ್ ಪಾಯಿಂಟ್ಸನ್ನು ನೀಡಲಾಗ್ತದೆ. ಈ ಕ್ರೆಡಿಟ್ ಪಾಯಿಂಟ್ಸನ್ನು ಉಪಯೋಗಿಸಿ ನೀವೇನಪ್ಪ ಅಂತಂದ್ರೆ ಡಿಸ್ಕೌಂಟನ್ನು ಪಡಿತೀರಿ. ಇ ಎಮ್ ಐ ಬೇಕಾಗಿದ್ರೆ ಇದನ್ನು ಚೂಸ್ ಮಾಡಿರಿ. ಇಲ್ಲಿ ಇರುವಂತಹ ಕಾರ್ಡ್ಗಳಲ್ಲಿ ಯಾವ್ದಾದ್ರು ಒಂದಿದ್ರೆ ನೀವು ಇ ಎಮ್ ಐ ಮೂಲಕ ಜಾಯ್ನ್ ಆಗ್ತೀರಿ, ಇಲ್ಲ ಅಂತಂದರೆ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿ ಫುಲ್ ಪೇಮೆಂಟ್ ಮಾಡಿ ಜಾಯ್ನ್ ಆಗಬಹುದು. ಏನಾದ್ರು ಡೌಟ್ಸ್ ಇದ್ದರೆ ವಾಟ್ಸಪ್ ನಂಬರ್ ಕೆಳಗಡೆ ಸ್ಕ್ರೋಲ್ ಆಗ್ತಾ ಇರುವಂಥದ್ದು, ಇಲ್ಲಿ ನೀವು ಮೆಸೇಜ್ ಕೂಡ ಮಾಡಬಹುದು ಡೌಟ್ಸ್ಗಳಿದ್ದರೆ. ಓಕೆ, ಇನ್ನು ನೆಕ್ಸ್ಟು ಮುಂದಿನ ಪ್ರಶ್ನೆಗೆ ಬನ್ನಿ ಸ್ನೇಹಿತರೆ. ವಿಶ್ವ ಯುವ ಕೌಶಲ್ಯಗಳ ದಿನ, ಹೌದಾ? ವಿಶ್ವ ಯುವ ಕೌಶಲ್ಯಗಳ ದಿನ ಎನ್ನುವಂತಹ ಒಂದು ದಿನವನ್ನ ಎಂದು ನಾವು ಆಚರಣೆ ಮಾಡ್ತೀವಿ, ವಿಶ್ವ ಯುವ ಕೌಶಲ್ಯಗಳ ದಿನ ಅನ್ನುವಂಥದ್ದು. ಸೊ ನಿಮ್ಮ ಆಯ್ಕೆಗಳು ಜುಲೈ ಒಂದು, ಜುಲೈ ಹತ್ತು, ಜುಲೈ ಹನ್ನೆರಡು, ಜುಲೈ ಇಪ್ಪತ್ತು, ಸಾರಿ ಜುಲೈ ಹದಿನೈದು ಅಂತಿದೆ. ನಿಮ್ಮ ಆಯ್ಕೆ ಯಾವುದಿಲ್ಲಿ? ವಿಶ್ವ ಯುವ ಕೌಶಲ್ಯಗಳ ದಿನ. ಸೊ ಈ ಒಂದು ದಿನದಂದು ಏನಪ್ಪ ಅಂದ್ರೆ ಸ್ಕಿಲ್ ಇಂಡಿಯಾ ಎನ್ನುವಂಥದ್ದು, ಕೌಶಲ್ಯ ಭಾರತ. ಓಕೆ, ಕೌಶಲ್ಯ ಭಾರತ ಅಥವಾ ಸ್ಕಿಲ್ ಇಂಡಿಯಾ ಎನ್ನುವಂಥದ್ದು ಏನಪ್ಪ ಅಂದ್ರೆ ಜಾರಿಗೆ ಬಂತು. ಈ ಒಂದು ಪ್ರೋಗ್ರಾಮನ್ನು ಜಾರಿಗೆ ತರಲಾಗ್ತದ ಕೇಂದ್ರ ಸರ್ಕಾರ. ಸೊ ಇಲ್ಲಿ ಸರಿಯಾದ ಉತ್ತರ ಜುಲೈ ಹದಿನೈದು ಸ್ನೇಹಿತರೆ. ಜುಲೈ ಹದಿನೈದರಂದು ಈ ಒಂದು ವಿಶ್ವ ಯುವ ಕೌಶಲ್ಯಗಳ ದಿನವನ್ನು ಪ್ರತಿ ವರ್ಷ ಆಚರಣೆ ಮಾಡ್ತಾರೆ. ಇದೇ ಒಂದು ದಿನ ಎರಡ್ ಸಾವಿರದ ಹದಿನೈದರಲ್ಲಿ ಸ್ಕಿಲ್ ಇಂಡಿಯಾ ಜಾರಿಗೆ ಬರ್ತದೆ, ಸ್ಕಿಲ್ ಇಂಡಿಯಾ ಪ್ರೋಗ್ರಾಮ್.
ಓಕೆ, ಪ್ರಮುಖವಾಗಿ ಏನಪ್ಪ ಅಂತಂದ್ರೆ ಯುವ ಯುವಕರಿಗೆ ಏನಪ್ಪ ಅಂದ್ರೆ ಒಂದು ಉದ್ಯೋಗ ಸೃಷ್ಟಿಯನ್ನು ಮಾಡುವಂಥದ್ದು ಈ ಒಂದು ಯೋಜನೆಯ ಪ್ರಮುಖ ಉದ್ದೇಶವಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಎರಡ್ ಸಾವಿರದ ಇಪ್ಪತ್ತೆರಡು ಅನ್ ಅನ್ನೋದರವರೆಗೆ ಸುಮಾರು ಸಾಕಷ್ಟು ಯುವಕರಿಗೆ ಉದ್ಯೋಗವನ್ನು ಕಲ್ಪಿಸುವಂಥದ್ದು, ಜೊತೆಗೆ ಅವರಿಗೆ ವೃತ್ತಿ ತರಬೇತಿಯನ್ನು ನೀಡುವಂಥದ್ದು ಇದರ ಪ್ರಮುಖ ಯೋಜನೆ ಆಗಿರ್ತದೆ. ಇನ್ನು ನೆಕ್ಸ್ಟ್ ನೋಡ್ರಿ, ಅಮೃತ್ ಯೋಜನೆಯಡಿ ಅಮೃತ್ ಯೋಜನೆಯಡಿ ಕ್ರಿಯಾ ಯೋಜನೆಯನ್ನು ಸಲ್ಲಿಸಿದಂತಹ ಮೊದಲ ರಾಜ್ಯ ಯಾವುದು ಅಂತ ಕೇಳಲಾಗ್ತಾ ಇದೆ. ಅಮೃತ್ ಯೋಜನೆಯಡಿ ಕ್ರಿಯಾ ಯೋಜನೆಯನ್ನು ಸಲ್ಲಿಸಿದ ಮೊದಲ ರಾಜ್ಯ ಯಾವುದು? ಸೊ ನಿಮ್ಮ ಆಯ್ಕೆಗಳು ಜಾರ್ಖಂಡ್, ಹರಿಯಾಣ, ರಾಜಸ್ಥಾನ್ ಮತ್ತು ಗುಜರಾತ್. ಸೊ ನಿಮ್ಮ ಉತ್ತರ ಏನಿಲ್ಲಿ? ಅಮೃತ್ ಯೋಜನಾ. ಅಮೃತ್ ಯೋಜನೆ ಅನ್ನುವಂಥದ್ದು ಪ್ರಮುಖವಾಗಿ ನಗರಗಳನ್ನು ಅಭಿವೃದ್ಧಿಪಡಿಸುವಂಥದ್ದು, ಮೂಲ ಸೌಕರ್ಯಗಳನ್ನು ಉತ್ತಮಪಡಿಸುವಂಥದ್ದು ಇದರ ಒಂದು ಪ್ರಮುಖ ಯೋಜನೆ ಆಗಿತ್ತು. ಈ ಒಂದು ಕ್ರಿಯಾ ಯೋಜನೆ ಅಡಿಯಲ್ಲಿ ಒಂದು ಮೊಟ್ಟ ಮೊದಲ ಕ್ರಿಯಾ ಯೋಜನೆಯನ್ನು ಸಲ್ಲಿಸಿದಂತಹ ರಾಜ್ಯ ಯಾವುದು ಅಂದರೆ ರಾಜಸ್ಥಾನ ಅಂತ ಹೇಳ್ತೀವಿ. ಸೊ ಸಿ ಸರಿಯಾದ ಉತ್ತರ ಸ್ನೇಹಿತರೆ, ರಾಜಸ್ಥಾನ ಆಗಿತ್ತು ಎನ್ನುವಂಥದ್ದು. ಸೊ ಮೊದಲು ಏನಪ್ಪಾ ಅಂದ್ರೆ ಮೂರು ರಾಜ್ಯಗಳು ಆಯ್ಕೆ ಆಗಿರ್ತವೆ. ಸೊ ರಾಜಸ್ಥಾನ, ಗುಜರಾತ್ ಮತ್ತು ಆಂಧ್ರ ಪ್ರದೇಶ ಅಂತೇಳಿ. ಅದರಲ್ಲಿ ರಾಜಸ್ಥಾನ ಮೊಟ್ಟ ಮೊದಲು ಈ ಒಂದು ಯೋಜನೆಯಲ್ಲಿ ಕ್ರಿಯಾ ಯೋಜನೆಯನ್ನು ಸಲ್ಲಿಸಿರ್ತದೆ. ಸಿ ಸರಿಯಾದ ಆಯ್ಕೆಯಾಗಿತ್ತು. ಸೊ ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ ಸ್ನೇಹಿತರೆ, ಸ್ಮಾರ್ಟ್ ಸಿಟಿ ಯೋಜನೆಯ ಅಡಿ ಬರುವ ಈ ಕೆಳಗಿನ ಯಾವ ನಗರಗಳನ್ನ ಲೈಟ್ ಹೌಸ್ ಸಿಟೀಸ್ ಅಂತ ಕರೀತಾರೆ? ಲೈಟ್ ಹೌಸ್ ಸಿಟೀಸ್ ಅಂತೇಳಿ. ಸೊ ನಿಮ್ಮ ಆಯ್ಕೆಗಳು ಜಾರ್ಖಂಡ್ ಮತ್ತು ಹರಿಯಾಣ, ಹರಿಯಾಣ ಮತ್ತು ರಾಜಸ್ಥಾನ, ದಾವಣಗೆರೆ ಮತ್ತು ಬೆಂಗಳೂರು, ಇನ್ನು ಬೆಳಗಾವಿ ಮತ್ತು ದಾವಣಗೆರೆ. ಸೊ ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಸರಿಯಾದ ಉತ್ತರವನ್ನ ಗುರುತಿಸ್ಬೋದು. ಸರಿಯಾದ ಆಯ್ಕೆ ಯಾವುದು ಸ್ನೇಹಿತರೆ? ಓಕೆ, ಸ್ಮಾರ್ಟ್ ಸಿಟಿ ಯೋಜನೆ ಪ್ರಮುಖವಾಗಿ ಮೊದಲು ನೂರು ನಗರಗಳನ್ನು ಏನಪ್ಪಾ ಅಂತಂದ್ರೆ ಈ ಒಂದು ಯೋಜನೆಗೆ ಒಳಪಡಿಸಿದ್ರು. ಅದಾದ್ಮೇಲೆ ಅದನ್ನು ಪರಿಷ್ಕರಣೆ ಮಾಡಿ ನೂರ ಹತ್ತೊಂಬತ್ತು ನಗರಗಳನ್ನು ಏನಪ್ಪಾ ಅಂದ್ರೆ ಆ ಒಂದು ಯೋಜನೆ ಅಡಿಯಲ್ಲಿ ತಂದ್ರು. ಅದರಲ್ಲಿ ನಮ್ಮ ಕರ್ನಾಟಕದ ಪ್ರಮುಖ ಎರಡು ನಗರಗಳು ಏನಪ್ಪಾ ಅಂದ್ರೆ ಆಯ್ಕೆಯಾಗಿದ್ದು ಬೆಳಗಾವಿ ಮತ್ತು ದಾವಣಗೆರೆ. ಈ ಎರಡನ್ನೂ ಕೂಡ ಏನು ಕರೀತಾರೆ ಅಂತಂದ್ರೆ ಲೈಟ್ ಹೌಸ್ ಸಿಟೀಸ್ ಅಂತ ಕರೀತಾರೆ. ಸೊ ಇಲ್ಲಿ ಡಿ ಸರಿಯಾದ ಉತ್ತರವಾಗಿತ್ತು. ಮೊದಲ ಹಂತದಲ್ಲಿ ಏನು ಆಯ್ಕೆ ಆಗಿದ್ದು ಅದರಲ್ಲಿ ಎರಡು ನಗರಗಳು ಆಯ್ಕೆ ಆಗಿರ್ತವೆ, ಬೆಳಗಾವಿ ಮತ್ತು ದಾವಣಗೆರೆ. ಇವುಗಳನ್ನು ಲೈಟ್ ಹೌಸ್ ಸಿಟೀಸ್ ಅಂತ ಕರೀತಾರೆ. ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ರಿ, ಕರ್ನಾಟಕದ ಈ ಕೆಳಗಿನ ಯಾವ ಸ್ಥಳದಲ್ಲಿ ಅತಿ ದೊಡ್ಡ ಆಲದ ಮರ ಕಂಡುಬರ್ತದೆ? ಕರ್ನಾಟಕದ ಈ ಕೆಳಗಿನ ಯಾವ ಸ್ಥಳದಲ್ಲಿ ನಾವು ಒಂದು ನಮ್ಮ ರಾಜ್ಯದಲ್ಲಿ ಅತಿ ದೊಡ್ಡ ಆಲದ ಮರವನ್ನು ಕಾಣ್ತೀವಿ? ಸೊ ನಿಮ್ಮ ಆಯ್ಕೆಗಳು option A Sidlaghatta, B Moyarahalli, C Savanur, ಇನ್ನು ಡಿ ರಾಮೋಹಳ್ಳಿ. ನಿಮ್ಮ ಉತ್ತರ ಏನು?
ಓಕೆ ಸ್ನೇಹಿತರೆ, ಕರ್ನಾಟಕದ ಅತಿ ದೊಡ್ಡ ಆಲದ ಮರ ಅನ್ನುವಂಥದ್ದು ಕಂಡುಬರುವುದು ಎಲ್ಲಿ ಅಂದರೆ ರಾಮೋಹಳ್ಳಿಯಲ್ಲಿ, ಬೆಂಗಳೂರು ಹತ್ರ ಕಂಡುಬರುವಂಥ ರಾಮೋಹಳ್ಳಿಯಲ್ಲಿ. ಸವಣೂರಿನಲ್ಲಿ ಅತಿ ದೊಡ್ಡ ಹುಣಸೆ ಮರ ಕಂಡುಬರ್ತದೆ. ಹುಣಸೆ ಮರ ಕಂಡುಬರುವಂಥದ್ದು ಸವಣೂರಿನಲ್ಲಿ, ಹಾವೇರಿ ಸವಣೂರಿನಲ್ಲಿ ಅನ್ನುವಂಥದ್ದು. ಸೊ ಅತಿ ದೊಡ್ಡ ಹಾ ಅತಿ ಕಡಿಮೆ ಅರಣ್ಯ ಹೊಂದಿರುವಂಥದ್ದು ನಿಮ್ಗೆ ಗೊತ್ತಿದೆ, ವಿಜಯಪುರ ಅತಿ ಹೆಚ್ಚು, ಉತ್ತರ ಕನ್ನಡ ಜಿಲ್ಲೆ. ಬೆಂಗಳೂರಿನ ರಾಮೋಹಳ್ಳಿ ಬಳಿ ನಾವು ಅತಿ ದೊಡ್ಡ ಆಲದ ಮರವನ್ನು ಕಾಣ್ತೀವಿ. ಎಲ್ಲಿ? ಬೆಂಗಳೂರಿನ ರಾಮೋಹಳ್ಳಿ. ಇನ್ನು ಶಿಡ್ಲಘಟ್ಟದ ಬಳಿ ಟಿ ವೆಂಕಟಾಪುರ ಅಂತ ಬರುತ್ತಾ, ಆ ಶಿಡ್ಲಘಟ್ಟದ ಟಿ ವೆಂಕಟಾಪುರದ ಬಳಿ ಅತಿ ದೊಡ್ಡ ಬೇವಿನ ಮರವನ್ನು ಕಂಡ್ರೆ, ಹಾವೇರಿ ಸವಣೂರು ಅಂತ ಏನ್ ಬರುತ್ತಾ ಅಲ್ಲಿ ಅತಿ ದೊಡ್ಡ ಹುಣಸೆ ಮರವನ್ನು ಕಾಣ್ತೀವಿ. ಹಾಗಾಗಿ ಡಿ ರಾಮೋಹಳ್ಳಿ ಸರಿಯಾದ ಉತ್ತರವಾಗಿತ್ತು. ಕೊನೆ ಪ್ರಶ್ನೆ, ಭಾರತದ ರಾಷ್ಟ್ರಧ್ವಜವನ್ನು ಸಂವಿಧಾನ ರಚನಾ ಸಭೆಯು ಯಾವಾಗ ಅಳವಡಿಸಿಕೊಂಡಿತ್ತು? ಯಾವಾಗ ಅಳವಡಿಸಿಕೊಂಡಿತು ಎನ್ನುವಂಥದ್ದು ನಿಮ್ಮ ಆಯ್ಕೆ ಯಾವುದು? ಭಾರತದ ರಾಷ್ಟ್ರಧ್ವಜವನ್ನು ಸಂವಿಧಾನ ರಚನಾ ಸಭೆಯು ಯಾವಾಗ ಅಳವಡಿಸಿಕೊಂಡಿತು? ನಾಲ್ಕು ಆಯ್ಕೆಗಳು, ನಾಲ್ಕು ಆಯ್ಕೆಗಳಲ್ಲಿ ನಿಮ್ಮ ಸರಿಯಾದ ಉತ್ತರ ಯಾವುದು ಸ್ನೇಹಿತರೆ? ಉತ್ತರವನ್ನು ಗುರುತಿಸಬಹುದು. ಸರಿಯಾದ ಆಯ್ಕೆ ಏನಿಲ್ಲಿ? ಓಕೆ, ಸೊ ಇಲ್ಲಿ ಏನಂತ ಕೊಡ್ತಾ ಇದ್ರಿ? ಹತ್ತೊಂಬತ್ತು ನೂರ ನಲವತ್ತೇಳರ ಜುಲೈ ಇಪ್ಪತ್ತೆರಡರಂದು ಎನ್ನುವಂಥದ್ದು ಸರಿಯಾದ ಉತ್ತರ. ರಾಷ್ಟ್ರಧ್ವಜವನ್ನ ಏನಪ್ಪಾ ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತೇಳು ಜುಲೈ ಇಪ್ಪತ್ತೆರಡರಂದು ಏನ್ ಮಾತಾ ಏನ್ ಮಾಡುತ್ತಾ ನಮ್ಮ ಸಂವಿಧಾನ ರಚನಾ ಸಭೆ ಅಳವಡಿಸ್ಕೊಂತು ಎಂತಕ್ಕಂಥದ್ದು. ಇನ್ನು ರಾಷ್ಟ್ರಗೀತೆಯನ್ನ ಯಾವಾಗ ಅಳವಡಿಸ್ಕೊಂತು ಅಂತಂದ್ರೆ ಹತ್ತೊಂಬತ್ತು ನೂರ ಐವತ್ತರ ಜನವರಿ ಇಪ್ಪತ್ನಾಲ್ಕರಂದು. ಯಾವಾಗ? ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ನಾಲ್ಕರಂದು ರಾಷ್ಟ್ರಗೀತೆ ರಾಷ್ಟ್ರಗೀತೆಯನ್ನು ಅಳವಡಿಸಿಕೊಂಡಿರುವಂಥದ್ದು. ಸೊ ಆಪ್ಷನ್ ಎ ಸರಿಯಾದ ಉತ್ತರವಾಗಿತ್ತು, ಎ. ಸೊ ನೆನ್ಪಿಡಿ ಸ್ನೇಹಿತರೆ, ಈ ಒಂದು ನಮ್ಮ ಭಾರತದ ರಾಷ್ಟ್ರ ಧ್ವಜವನ್ನ ಪಿಂಗಾಳಿ ವೆಂಕಯ್ಯನವರು ವಿನ್ಯಾಸಗೊಳಿಸಿರ್ತಾರೆ. ಯಾರಪ್ಪ ಅಂದ್ರೆ ಪಿಂಗಾಳಿ ವೆಂಕಯ್ಯನವರು. ಇನ್ನು ಭಾರತದ ರಾಷ್ಟ್ರಧ್ವಜವನ್ನ ಹತ್ತೊಂಬತ್ತು ನೂರ ನಲವತ್ತ ಹತ್ತೊಂಬತ್ತು ನೂರ ನಲವತ್ತೇಳರ ಜುಲೈ ಇಪ್ಪತ್ತೇಳರಂದು ಹತ್ತೊಂಬತ್ತು ನೂರ ನಲವತ್ತೇಳರ ಜುಲೈ ಇಪ್ಪತ್ತೆರಡರಂದು ಸಂವಿಧಾನ ರಚನಾ ಸಭೆ ಅಳವಡಿಸ್ಕೊಂತು. ಸೊ ಎ ಸರಿಯಾದ ಉತ್ತರವಾಗಿತ್ತು. ಸೊ ಇದಿಷ್ಟು ಇವತ್ತಿನ ತರಗತಿ. ಫ್ರೀ ಕ್ಲಾಸಸ್ಗಳನ್ನು ನೋಡುವಾಗ ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫರ್ ಕೋಡನ್ನು ಯೂಸ್ ಮಾಡಿರಿ. ಹೊಸದಾಗಿ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಾಗ, ಯಾವುದು? Unacademy learning app. So ಮತ್ತೆ ನಾವು ನಾಳೆ ಭೇಟಿಯಾಗೋಣ ಸ್ನೇಹಿತರೆ. ನಾಳೆ ಬೆಳಿಗ್ಗೆ ಏಳು ಮೂವತ್ತಕ್ಕೆ ಭೇಟಿಯಾಗೋಣ, ಏಳು ಮೂವತ್ತಕ್ಕೆ ಭೇಟಿಯಾಗೋಣ. ಎಲ್ಲರೂ ಕೂಡ ಜಾಯ್ನ್ ಆಗ್ರಿ. ಮತ್ತಷ್ಟು ಉತ್ತಮವಾಗಿರುವಂಥ ಪ್ರಶ್ನೋತ್ತರಗಳನ್ನು ನಾನು ನಿಮಗೆ ತರ್ತೀನಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ನೀವ್ಯಾರಾದರೂ ಕೂಡ ಅನ್ಅಕಾಡೆಮಿ ಸಬ್ಸ್ಕ್ರಿಪ್ಷನ್ ಪಡಿಬೇಕು ಅಂದ್ಕೊಂಡಿದ್ರೆ ಸೊ ನೀವು ಪಡಿಬಹುದು. ಕೆಳಗಡೆ ಸ್ಕ್ರೋಲ್ ಆಗ್ತಿರುವಂಥ ನಂಬರನ್ನು ನೋಡ್ರಿ, ಅದಕ್ಕೆ ವಾಟ್ಸಪ್ ಮಾಡ್ಬೋದು. ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫರ್ ಕೂಡ ಯೂಸ್ ಮಾಡಿರಿ. Thank you friends, ಧನ್ಯವಾದ, ಶುಭರಾತ್ರಿ.